ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಮತದಾನದ ಮೂಲಕ ಜನಪ್ರತಿನಿಧಿಗಳನ್ನು ಆಯ್ಕೆ ಎನ್ನುವಂಥ ಸಂವಿಧಾನದ ಅರಿವು ಇಲ್ಲದ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಕಾಂಗ್ರೆಸ್ಗೆ ಮತ ಹಾಕಿದ ಮತದಾರರನ್ನ ಮುಟ್ಟಾಳರು ಅನ್ನೋದರ ಮೂಲಕ ಸಂವಿಧಾನದ ವಿರೋಧಿ ಹೇಳಿಕೆಯನ್ನ ನೀಡಿರುವುದು ಖಂಡನೀಯ ಅಂತ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕ ಸಾಗ್ಯ ಕೆಂಪಯ್ಯ ಹೇಳಿದರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶಾಸಕರು ರಾಜಕೀಯ ವಿರೋಧಿಗಳನ್ನ ಟೀಕಿಸುವುದು ಸಾಮಾನ್ಯ, ಆದರೆ ಟೀಕೆ ಮಾಡೋದು ತಪ್ಪು. ನಿಮಗೆ ಯೋಗ್ಯತೆ ಇದೆಯಾ ಅನ್ನುವ ಅನ್ನದಾನಿಯವರಿಗೆ ಶಾಸಕರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವ ಯೋಗ್ಯತೆಯನ್ನು ಉಳಿಸಿಕೊಂಡಿದ್ದಾರೆಯೇ ಅಂತ ಪ್ರಶ್ನಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನ್ ಕಡದ್ ಕಟ್ಟೆ ಹಾಕಿದ್ದಾರೆ ಅಂತ ಮಾಜಿ ಶಾಸಕರು ವ್ಯಂಗ್ಯವಾಗಿ ಮಾತನಾಡ್ತಿದ್ದಾರೆ. ಮುಖ್ಯಮಂತ್ರಿಯಾದ ಮೊದಲ ದಿನವೇ ಪರಿಶಿಷ್ಟ ಸಮುದಾಯದ ಎಲ್ಲಾ ಸಾಲವನ್ನ ಮನ್ನಾ ಮಾಡಿದ್ದಾರೆ ಅನ್ನೋದು ಅರ್ಥಕೊಳ್ಳಬೇಕು. ಕುಮಾರಸ್ವಾಮಿ ಅವರನ್ನ ಮೆಚ್ಚಿಸಲು ನೀವು ಏನ್ ಬೇಕಾದ್ರೂ ಮಾಡಿಕೊಳ್ಳಿ, ಆದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನದ ಮೀಸಲಾತಿ ಅಡಿಯಲ್ಲಿ ಶಾಸಕರಾಗಿರುವ ಪಿ ಎಂ ನರೇಂದ್ರ ಸ್ವಾಮಿ ಅವರನ್ನ ಬಾಯಿಗೆ ಬಂದಂತೆ ಮಾತನಾಡುವುದನ್ನ ನಿಲ್ಲಿಸಬೇಕು. ಮುಂದುವರೆದ್ರೆ ಉಗ್ರ ಹೋರಾಟವನ್ನ, ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಬೇಕಾಗತ್ತೆ ಅಂತ ಎಚ್ಚರಿಸಿದ್ರು.
ನೈತಿಕ ಹಕ್ಕಿಲ್ಲ. ಅವರು ಅಂಬೇ ಅಂಬೇಡ್ಕರ್ ಅವರ ಮೀಸಲಾತಿನಲ್ಲಿ ಅಧಿಕಾರ ಮಾಡಿರುವಂತಹದ್ದು ಅಂಬೇಡ್ಕರ್ ಅವರಿಗೆ ಅಪಮಾನ ಇದು. ಇವರೇನು ಇವತ್ತು ಒಬ್ಬ ದಲಿತ ಶಾಸಕ ಒಬ್ಬರನ್ನ ಪ್ರಶ್ನೆ ಮಾಡಬಾರ್ದು ಅಂತ ಹೇಳೋದಿದೆಯಲ್ಲ, ಪ್ರಶ್ನೆ ಮಾಡೋದು ನಿಮ್ಗೆ ಏನು ಅಧಿಕಾರ ಇದೆ ಅಂತ ಕೇಳೋದಿದೆಯಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಮೀಸಲಾತಿ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ದೊಡ್ಡ ಅಪಮಾನ ಮಾಡಿರ್ತಕ್ಕಂಥದ್ದು ಅಂತ ಹೇಳಿ ನಾವು ಈ ಸಂಘಟನೆ, ನಮ್ಮ ಸಂಘಟನೆ ತೀವ್ರವಾಗಿ ಇವತ್ತು ಅವರ ಬಳಸತಕ್ಕಂಥ ಎಲ್ಲ ಪದ ಬಳಕೆಗಳನ್ನ ನಾವು ಖಂಡಿಸ್ತೇವೆ. ಗೌರವವನ್ನ ಯಾರು ಕೇಳ್ಪಡಿಬೇಕಾಗಿಲ್ಲ, ಗೌರವ ತಾನಾಗೆ ತಾನೇ ಬರ್ತದೆ. ಅನ್ನದಾನಿಯವರು ಮಾತಾಡ್ತಾ ಅವರ ಬಳ ಅವರ ಬಾಯಿಂದ ಬರ್ತಕ್ಕಂಥ ಒಂದೊಂದು ಪದಗಳು ಕೂಡ ಎಷ್ಟು ಕೆಟ್ಟದಾಗಿತ್ತು ಅಂತ ಅಂದ್ರೆ, ಇಡೀ ರಾಜ್ಯದ ಜನ ಜನ ನನಗೆ ಕಡಿಮೆ ಒಂದು ಐವತ್ತು ಕಾಲ್ ಮಾಡಿದ್ದಾರೆ, ಏನಪ್ಪ ಅನ್ನದಾನಿಯವ್ರು ಯಾಕೆ ಮಾತಾಡ್ತಿದ್ದಾರೆ ಅಂತ. ನಮಗೆ ಬೇ ನಮಗ್ ಬೇಜಾರಾಗಿರೋದಲ್ಲ, ಇಡೀ ರಾಜ್ಯದ ಜನತೆಗೆ ಅನ್ನದಾನಿಯವರ ಪದ ಬಳಕೆಯಿಂದ ಬಹಳಷ್ಟು ಬೇಜಾರಾಗಿ ನಮ್ಮ ದಲಿತ ಸಮಾಜದ ಸುಮಾರು ಒಂದು ಐವತ್ತಕ್ಕಿಂತ ಹೆಚ್ಚು ಮುಖಂಡರುಗಳು ನನಗೆ ಕಾಲ್ ಮಾಡಿ ನನ್ನ ಜೊತೆ ಚರ್ಚೆ ಮಾಡಿದ್ರು. ಯಾಕೆ ಇವರು ಈ ತರ ಒಬ್ಬ ಒಳ್ಳೆ ರಾಜಕಾರಣಿ ನರೇಂದ್ರ ಸ್ವಾಮಿ ಅವರು ಇವತ್ತು ಅವ್ರದ್ದೇ ಆದಂಥ ಒಂದು ಮೇಲು ಅಧಿಕಾರವನ್ನ, ಅವ್ರದ್ದೇ ಆದಂಥ ಒಂದು ದಕ್ಷತೆ ಮತ್ತು ಪ್ರಾಮಾಣಿಕತೆಯನ್ನು ಇಟ್ಕೊಂಡು ಕೆಲಸ ಮಾಡ್ತಾರಂಥದ್ದು ಇಡೀ ರಾಜ್ಯದ ಜನ ನರೇಂದ್ರ ಸ್ವಾಮಿ ಅವರ ಬೆಂಬಲಿಸ್ತಿದ್ದಾರೆ. ಇವತ್ತು ಇಡೀ ರಾಜ್ಯದಲ್ಲಿ ದಲಿತರಿಗೆ ಏನಾದರೂ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ರಾಜಕಾರಣಿ ಇದ್ರೆ ಇವತ್ತು ನಮ್ಮ ಹಾಲಿ ಶಾಸಕರಾದಂಥ ನಮ್ಮ ನಾಯಕರಾದಂಥ ನರೇಂದ್ರ ಸ್ವಾಮಿ ಅವರೇ ಇವತ್ತು ಇಡೀ ರಾಜ್ಯದಲ್ಲಿ ದಲಿತರ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಾ ಬರ್ತಾರೆ. ಅಂತ ಒಬ್ಬ ಮಹಾನ್ ನಾಯಕನ್ನ ಬಹಳ ಕೆಟ್ಟದಾಗಿ ಕೀಳಾಗಿ ಪದಬಳಕೆ ಮಾಡಿ ನೀವು ಮಾತಾಡ್ತಾರಲ್ಲ ಅನ್ನದಾನಿಯವರೇ, ಈ ದಲಿತ ಸಮಾಜ ಕೊಡುವಂತ ಗೌರವನ ನೀವು, ದಲಿತ ಸಮಾಜಕ್ಕೆ ಕೊಡ್ತಕ್ಕಂಥ ಗೌರವನ ಇದು ನಿಮ್ಮ ಮಾತುಗಳು. ರಾಜಕಾರಣ ನೀವು ಮಾಡಬೇಡ ಅಂತ ನಾವೇನು ಹೇಳಲ್ಲ, ನೀವು ಯಾರಿಗಾರ ಓಲೈಸ್ಕೋಬೇಕಾದ್ರೆ ಓಲೈಸ್ಕೊಳ್ಳಿ, ಅದನ್ನ ಬೇಡ ಅಂತ ಹೇಳಲ್ಲ. ಆದ್ರೆ ಒಬ್ಬ ದಲಿತ ಶಾಸಕನಿಗೆ ನೀವು ಕೆಟ್ಟದಾಗಿ ಮಾತಾಡುವಂಥದ್ದು ದಲಿತ ಇಡೀ ದಲಿತ ಸಮಾಜಕ್ಕೆ ಅಪಮಾನ ಮಾಡಿರ್ತಕ್ಕಂಥದ್ದು ಈ ಒಂದು ಅವ್ರ ಮಾತುಗಳಿಂದ ಬಹಳ ನೋವಾಗಿದೆ ನಮಗೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಇಂಥ ಯಾವುದೇ ನರೇಂದ್ರ ಸ್ವಾಮಿ ಅವರ ವಿರುದ್ಧವಾಗಿ ಕೆಟ್ಟ ಕೆಟ್ಟ ಪದಗಳಿಂದ ನೀವೇನಾದ್ರು ಮಾತಾಡದೆ ಆದ್ರೆ ಇಡೀ ರಾಜ್ಯಾದ್ಯಂತ ನಿಮ್ಮ ವಿರುದ್ಧ ನಾವು ಕೆಲಸ ಹೋರಾಟವನ್ನು ಮಾಡಬೇಕಾಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಶಿವಕುಮಾರ್, ಬಂಡೂರು ಸಿದ್ದರಾಜು, ಕಿರಣ್ ಶಂಕರ್, ಮುದ್ದುರಾಜು, ನಟರಾಜ್, ಸೋಮಶೇಖರ್, ಮಹದೇವಯ್ಯ, ಬಾಣಸಮುದ್ರ ಸಿದ್ದರಾಜು, ಪುಟ್ಟಸ್ವಾಮಿ ಸೇರಿದಂತೆ ಇತರರು ಹಾಜರಿದ್ದರು.